ಸ್ನೇಹಿತರೆ, ಮಧುರೆಯಲ್ಲಿರುವ ಮೀನಾಕ್ಷಿ ಟೆಂಪಲ್ಗೆ ನಾನು ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು. ಅದಕ್ಕೆ ನಾಲ್ಕು ಗೋಪುರ ಇದ್ದಾವೆ ಸ್ನೇಹಿತರೆ. ಯಾವ ರೀತಿ ಇದ್ದಾವೆ ಅಂತ ನಾ ಬನ್ನಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ ದೇವಸ್ಥಾನ ಯಾವ ರೀತಿ ಇದೆ, ಅಲ್ಲಿನ ಸುತ್ತಮುತ್ತ ಎಲ್ಲ ಯಾವ ರೀತಿ ಇದೆ ಅಂತ. ಸ್ನೇಹಿತರೆ, ಈ ವಿಡಿಯೋ ಯಾರೂ ಸ್ಕಿಪ್ ಮಾಡೋಕ್ಕೋಬೇಡಿ, ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ನೋಡಿ, ಬೈಕಲ್ಲಿ ಸ್ನೇಹಿತರೆ ಹೋಗ್ತಾ ಇದ್ದೀನಿ ಮೀನಾಕ್ಷಿ ಟೆಂಪಲ್ ಹತ್ರ. ಇಲ್ಲಿಂದ ಸುಮಾರು ಒಂದು ಎರಡು ಕಿಲೋಮೀಟ್ರ್ ಇದೆ. ಹಾಗೆ ವಿಡಿಯೋ ನೋಡ್ತಾ ಇರಿ ಸ್ನೇಹಿತರೆ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಫಸ್ಟ್ ಟೈಮು ನಾನು ಈ ಮೀನಾಕ್ಷಿ ಟೆಂಪಲ್ಗೆ ನಾನು ಬರ್ತಾಯಿದ್ದು ಸ್ನೇಹಿತರೆ. ಅದು ಮೀನಾಕ್ಷಿ ಟೆಂಪಲ್ಲು ಒಂದು ದೊಡ್ಡ ಕೋಟೆ ಥರ ಇದೆ. ಆ ಕೋಟೆ ಸುತ್ತಲೂ ನಾಲ್ಕು ಗೋಪುರಗಳು ಇದ್ದಾವೆ ಸ್ನೇಹಿತರೆ. ಸೇಮು ಒಂದಕ್ಕಿಂತ ಒಂದು ದೊಡ್ಡದು ಸ್ನೇಹಿತರೆ, ಆ ರೀತಿಯಲ್ಲಿದ್ದಾವೆ. ಬನ್ನಿ, ನಿಮಗೆ ಅದು ಯಾವ ರೀತಿ ಇದೆ ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಾನು ಹೋಗಿದ್ದ ದಿನ ಜನ ಏನಿರಲಿಲ್ಲ ಸ್ನೇಹಿತರೆ, ಸ್ವಲ್ಪ ಕಡಿಮೆ ಜನನೇ ಇದ್ದರು. ನೋಡಿದ್ರಲ್ಲ ರೋಡು ಯಾವ ರೀತಿ ಇದೆ ಅಂತನ ನೋಡಿ, ರೋಡ್ ತುಂಬಾ ಚೆನ್ನಾಗಿದೆ. ಆದರೆ ಶಾರ್ಟ್ಕಟ್ಟಲ್ಲಿ ನಾನು ಮ್ಯಾಪ್ ಹಾಕೊಂಡು ಹೋಗಿದ್ದೆ ಸ್ನೇಹಿತರೆ, ಸಂಧಿ ಗೊಂದಿ ಎಲ್ಲ ಹೋಗ್ಬಿಟ್ಟೆ. ಕಾರಲ್ಲಿ ಏನಾನ ಬಂದುಬಿಟ್ರೆ ನೀವು ಹೈವೆಲ್ಲೇ ದೊಡ್ಡದಾಗಿ ಬರ್ಬೋದು. ನೋಡಿ, ಇಂಥ ಜಾಗಕ್ಕೆಲ್ಲ ಕಾರಲ್ಲೆಲ್ಲ ಬರೋಂಗಿಲ್ಲ ಸ್ನೇಹಿತರೆ, ಫುಲ್ ಟ್ರಾಫಿಕ್ ಜಾಮ್ ಆಗುತ್ತೆ. ನಾನು ಅಂಥದ್ರಲ್ಲೇ ಹೋಗ್ತಾ ಇದ್ದೀನಿ. ನೋಡಿ, ನಿಮಗೆ ದೇವಸ್ಥಾನ ಕಾಣ್ತಾ ಇರ್ಬೋದಲ್ಲ ಸ್ನೇಹಿತರೆ. ನೋಡಿ, ದೊಡ್ಡ ಗೋಪುರ ಕಾಣ್ತಿದೆ ನೋಡಿ. ಬನ್ನಿ, ಫಸ್ಟು ಯಾವ್ದು ನಮಗೆ ಸಿಗುತ್ತೆ ಗೋಪುರ ಅಂತ ನೋಡಿ. ಇದೆ ದೊಡ್ಡದು ಸ್ನೇಹಿತರೆ. ಇದು ಸ್ಟಾರ್ಟಿಂಗಲ್ಲಿ ಫಸ್ಟ್ ನಾವು ಹೋದಾಗ ಎಂಟ್ರೆನ್ಸ್ ಆಗೋದು ಇದೇ ಮೊದಲನೇ ಗೋಪುರ ಇದು. ನೋಡಿ ಎಷ್ಟು ದೊಡ್ಡದಾಗಿದೆ ಅಂತನ. ಕಡ್ಡಿ ಎಲ್ಲ ಕಟ್ಬಿಟ್ಟಿದ್ದಾರೆ. ಅದೇನು ಪೇಂಟ್ ಹೊಡಿಯೋಕ್ಕೋ ಇಲ್ಲ ಮತ್ತೇನ ಅದೇನೋ ವಿಗ್ರಹಗಳೆಲ್ಲ ರೆಡಿ ಮಾಡ್ತಿದ್ದಾರೋ ಗೊತ್ತಿಲ್ಲ ಸ್ನೇಹಿತರೆ. ಇದು ನಾರ್ತು ನೋಡಿದ್ರಲ್ಲ ಸ್ನೇಹಿತರೆ, ಇದು ನಾರ್ತಲ್ಲಿರೋ ಗೋಪುರ ಇದು. ಹಾಗೆ ನೋಡ್ತಾ ಇರಿ, ಎಲ್ಲ ವಿಡಿಯೋ ಮಾಡಿದ್ದೀನಿ. ಇದು ವೇಸ್ಟು ನೋಡಿದ್ರಲ್ಲ, ಇದು ವೇಸ್ಟಲ್ಲಿರೋ ಗೋಪುರ. ಮತ್ತು ಇನ್ನೊಂದು ಸೌತು ನೋಡಿದ್ರಲ್ಲ, ಇದು ಸೌ ಸೌತಲ್ಲಿರೋ ಗೋಪುರ ಸ್ನೇಹಿತರೆ. ಇದನ್ನ ಗೋಪುರ ಕ್ಯಾಮ್ರಾದಲ್ಲಿ ನಾವು ಶೂಟ್ ಮಾಡಿದ್ರೆ ಗೊತ್ತಾಗೋದು ನಿಮ್ಗೆ ಯಾವ ರೀತಿ ಇದೆ ಅಂತನ. ದೊಡ್ಡ ಕೋಟೆ ಥರ ನಾಲ್ಕು ಬಾಗಿಲಿದ್ದಾವೆ ಸ್ನೇಹಿತರೆ. ನಾಲ್ಕು ಬಾಗಿಲಿಂದಲೂ ನಾವು ಯಾವ ಕಡೆಯಿಂದಲೂ ಹೋಗಿ ದರ್ಶನ ಮಾಡ್ಬೋದು. ನೋಡಿ, ಇಲ್ಲಿ ಮತ್ತೆ ನಾವು ಬ್ಯಾಗು ಶೂ ಎಲ್ಲ ತೊಗೊಂಬಂದರೆ ಇಲ್ಲಿ ಕೊಡ್ಬೋದು. ಐದು ರೂಪಾಯಿ ಹತ್ತು ರೂಪಾಯಿ ಏನೋ ತಗೊಂತಾರೆ ಸ್ನೇಹಿತರೆ, ಒಂದು ಬ್ಯಾಗಿಗೂ ಮತ್ತು ಲಗೇಜ್ಗೂ ಎಲ್ಲನ ಐದು ರೂಪಾಯಿ ಮತ್ತು ಎರಡು ರೂಪಾಯಿ ಏನೋ ಅನಿಸುತ್ತೆ ಸ್ನೇಹಿತರೆ, ತೊಗೊಳ್ತಾ ಇದ್ದಾರೆ ನೋಡಿ. ನಾನು ಇಲ್ಲೆಲ್ಲೂ ಬಿಡಲಿಲ್ಲ, ಅಲ್ಲೇ ಗಿಡದ ಸಂದೆ ಬಿಟ್ಟು ಹೋದೆ. ಇವ್ರಿಗೇನಕ್ಕೆ ಐದು ರೂಪಾಯಿ ಕೊಡೋದು ಅಂತನ ಎಲ್ಲರೂ ಹಾಗೆ ಬಿಟ್ಟಿದ್ರು, ನಾನು ಅದೇ ರೀತಿ ಬಿಟ್ಟು ಹೋಗ್ಬಿಟ್ಟೆ ಸ್ನೇಹಿತರೆ. ಇಲ್ಲೇನು ಕೂಡ ಅವಶ್ಯಕತೆಯೇ ಇಲ್ಲ, ಅಲ್ಲೇ ಹೊರ್ಗಡೆ ಎಲ್ಲ ಬಿಡ್ಬೋದು. ನೋಡಿದ್ರಲ್ಲ, ಇದು ದೊಡ್ಡ ಗೋಪುರ ಸ್ನೇಹಿತರೆ, ಎಲ್ಲ ರೆಡಿ ಮಾಡ್ತಾವ್ರೆ ನೋಡಿದ್ರಲ್ಲ. ಇಲ್ಲಿಂದ ಸ್ಟ್ರೈಟಾಗಿ ಹೋಗೋದು, ನಾಲ್ಕು ಬಾಗಿಲು ಬರ್ತವೆ. ಯಾವ ಕಡೆಯಿಂದನ ಆದ್ರೂ ದೇವ್ರ ದರ್ಶನಕ್ಕೆ ಹೋಗ್ಬೋದು, ಎಲ್ಲ ಒಂದೇ ಜಾಗಕ್ಕೆ ಹೋಗ್ತೀವಿ. ನೋಡು, ನಡ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಇಲ್ಲಿ ರೋಡ್ ತುಂಬ ಎಲ್ಲ ವೇಲ್ ಮಾರೋರು ಹುಡುಗರೇ ಜಾಸ್ತಿ ಜನ ನೋಡಿ. ಎಲ್ಲ ಕಲ್ ಕಲರ್ ಡಿಸೈನ್ ಎಲ್ಲ ವೇಲ್ಗಳು ಮಾರ್ತಾರೆ. ಎಲ್ಲ ಲೇಡೀಸು ಜಾಸ್ತಿ ಜನ ಬರ್ತಾರೆ ಇಲ್ಲಿ. ದೇವಸ್ಥಾನ ಮುಂದೆ ಏನೋ ಬೇರೆ ಮಾರೋದು ನೋಡಿದ್ದೀನಿ, ಇಲ್ಲಿ ಬರೀ ವೇಲ್ ಮಾರ್ತಾವ್ರೆ ಇಲ್ಲಿ ನೋಡಿ. ಎಲ್ಲ ಹೆಣ್ಮಕ್ಳು ಜಾಸ್ತಿ ಜನ ಬರ್ತಾರೆ ಅಂತ ಅವರು ಎಲ್ಲ ದೇವಸ್ಥಾನ ಮುಂದೆನೇ ಬಂದು ನಿಂತ್ಕೊಂಡ್ಬಿಡ್ತಾರೆ ಸ್ನೇಹಿತರೆ. ಒಳ್ಳೆ ಹೂನಾರ ತಾಣಂಗೆ ತಗೊಂತಾರೆ ಅದನ್ನ ನೋಡಿ ಸ್ನೇಹಿತರೆ. ಇದು ಮೊದಲನೇದು ಎಂಟ್ರೆನ್ಸು ಒಳಗಡೆ ಹೋಗೋದು, ಮತ್ತು ಅಂದರೆ ಇಲ್ಲಾಸಿ ಎಲ್ಲ ಒಳಗಡೆ ಹೋಗೋದು, ಆ ಕಡೆಯಿಂದ ಬರೋದು, ಈ ಕಡೆಯಿಂದ ಒಳಗಡೆ ಹೋದವ್ರು ದರ್ಶನ ಮಾಡ್ಕೊಂಡು ಈಚೆ ಕಡೆ ಬರ್ತಾರೆ. ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತನ. ನಾವು ಸ್ಟಾರ್ಟಿಂಗ್ ಸಿಗುವಂತಹ ಇದು ಗೋಪುರ ಎಷ್ಟು ದೊಡ್ಡದಾಗಿದೆ ಅಂದರೆ ಸ್ನೇಹಿತರೆ, ದೂರದಿಂದ ನೋಡಬೇಕು. ಹಾಗೆ ನಾನು ಒಂದು ಫೋಟೋ ತಗೊಂಡೆ ಸ್ನೇಹಿತರೆ, ಮೀನಾಕ್ಷಿ ಅಮ್ಮಂದು ಒಂದು ಫೋಟೋ ನಾನು ದುಡ್ಡು ಕೊಟ್ಟು ತಗೊಂಡಿದ್ದೀನಿ. ನಾನು ಎಲ್ಲೇ ಹೋದರೂ ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಒಂದೊಂದು ಫೋಟೋ ತಗೊಂಡು ಹೋಗ್ತೀನಿ ಸ್ನೇಹಿತರೆ, ಗುರ್ತಿಗೆ ಇರಲಿ ಅಂತನ. ಮತ್ತೆ ಬರ್ತೀನ ಬರಲ್ಲ ಅಂತನ ನೆನಪಿಗಾದ್ರೂ ಒಂದು ತಗೊಂಡು ಹೋಗ್ತೀನಿ ಫೋಟೋನ. ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತನ. ಎಲ್ಲ ಪೇಂಟಿಂಗ್ ಮಾಡ್ತಾ ಇರ್ಬೋದು ಅನಿಸುತ್ತೆ ಸ್ನೇಹಿತರೆ, ಅದಕ್ಕೆ ಇಷ್ಟು ದೊಡ್ಡದಾಗಿದೆ ನೋಡಿ. ಇಲ್ಲೇ ಎಂಟ್ರೆನ್ಸು, ಇಲ್ಲಿ ಶೂ ಚಪ್ಪಲಿ ಎಲ್ಲ ಬಿಟ್ಬಿಟ್ಟು ಗಾಡಿ ಮಾತ್ರ ಹಿಂದಗಡೆನೇ ಬಿಡಬೇಕು, ಇಲ್ಲೆಲ್ಲೂ ದೇವಸ್ಥಾನ ಹತ್ರ ತರಂಗಿಲ್ಲ, ಫುಲ್ ಟ್ರಾಫಿಕ್ ಜಾಮ್ ಆಗುತ್ತೆ. ಸುತ್ತಲೂ ಒಂದು ಕೋಟೆ ಥರ ಇದು ನೋಡಿ. ಒಂದು ರೌಂಡ್ ಬಂದಿದ್ದೀನಿ ನಾನು ನಡ್ಕೊಂಡು, ನಿಮ್ಗೆ ಅದೆಲ್ಲ ವೀಡಿಯೋ ಮಾಡ್ಕೊಂಡು ಬರೋಕ್ಕಾಗಲ್ಲ ಅಂತನ. ಫುಲ್ಲು ಒಂದು ರೌಂಡು, ಒಂದು ರೌಂಡು ಅಂದರೆ ಸುಮಾರು ಒಂದು ಎರಡು ಕಿಲೋಮೀಟ್ರ್ ಇರುತ್ತೆ ಸ್ನೇಹಿತರೆ. ಹಾಗೆ ಒಂದು ರೌಂಡ್ ಬರೋದು ನೋಡಿ. ಇಲ್ಲೊಂದು ಗೋಪುರ ಇದೆ, ಇಲ್ಲೂ ಸಹ ನಾವು ಒಳಗಡೆ ದೇವ್ರ ದರ್ಶನಕ್ಕೆ ಹೋಗ್ಬೋದು. ಕಾಯಿ ಊದ್ಗಡ್ಡಿ ಎಲ್ಲ ಪ್ರತಿಯೊಂದು ಹೊರ್ಗಡೆನೇ ಇಟ್ಕೊಂಡಿರ್ತಾರೆ. ಇದು ನಾರ್ತ್, ಇದು ನಾರ್ತಲ್ಲಿ ಸಿಗುವಂಥ ಗೋಪುರ ಇದು. ಇಲ್ಲೂ ನಾವು ಒಳಗಡೆ ಹೋಗ್ಬೋದು. ಇಲ್ಲೂ ಚಪ್ಪಲಿ ಶೂ ಎಲ್ಲ ಇಲ್ಲಿ ಕೊಟ್ಬಿಟ್ಟು, ಬ್ಯಾಗು ಎಲ್ಲ ಕೊಟ್ಬಿಟ್ಟು ನಾವು ಇಲ್ಲಿಂದಲೂ ನಾವು ಮೀನಾಕ್ಷಿ ದೇವಸ್ಥಾನಕ್ಕೆ ಒಳಗಡೆ ಹೋಗ್ಬೋದು. ನೋಡಿ, ರೋಡ್ ರೋಡ್ ಮಾತ್ರ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ, ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಇದು ವೇಸ್ಟು ಸ್ನೇಹಿತರೆ. ನೋಡಿ, ನೀವು ಸುತ್ತಲೂ ನನಗೆ ತೋರ್ಸೋಕ್ಕಾಗಲ್ಲ ಅಂತನ ನಾನು ವೀ ಅಲ್ಲಲ್ಲೇ ವೀಡಿಯೋಗಳು ತೋರಿಸ್ತಾ ಇದ್ದೀನಿ ನೋಡಿ. ಇದು ವೇಸ್ಟು ಗೋಪುರ ಇದು. ಮತ್ತು ಇದು ಸೌತು ನೋಡಿ, ಎಷ್ಟು ದೊಡ್ಡದಾಗಿದ್ದಾವೆ ಅಂದರೆ ಎಲ್ಲ ಕಡೆಯೂ ಡೋರ್ ಇರ್ತವೆ, ಎಲ್ಲ ಕಡೆಯೂ ದರ್ಶನಕ್ಕೆ ಹೋಗ್ಬೋದು ನಾವು. ಮತ್ತು ನೋಡಿ, ಇವರೆಲ್ಲ ನಮ್ಮ ನಡ್ಕೊಂಬಂದಿರೋರು ಅನಿಸುತ್ತೆ ಸ್ನೇಹಿತರೆ. ಇಲ್ಲೆಲ್ಲ ಗಾಡಿ ಬಂದಿರ್ತಾರೆ, ಎಲ್ಲ ಒಂದೇ ಕಲರ್ ಸೀರೆ ಉಟ್ಕೊಂಡು, ಎಲ್ಲ ನಾ ಒಂದೇ ಊರವರು ಅನಿಸುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ ಯಾವ ರೀತಿ ಇದಾವೆ ಇಲ್ಲಿ ಗೋಪುರಗಳು ಅಂದರೆ ಅದು ನೋಡೋದೇ ಒಂದು ಚಂದ ಸ್ನೇಹಿತರೆ. ಫಸ್ಟ್ ಟೈಮು ನಾನು ಅಮ್ಮನ ದರ್ಶನಕ್ಕೆ ಬಂದಿರೋದು ತುಂಬಾ ಖುಷಿಯಾಗುತ್ತೆ. ಅಷ್ಟು ದೂರದಿಂದ ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಹೋಗ್ಬೇಕಾದ್ರೆ ಮಧುರೆಯಲ್ಲಿ ದೇವಸ್ಥಾನ ನೋಡಬೇಕು ಅಂತ ಬಂದಿರೋದು. ನೋಡಿ, ಇಲ್ಲೆಲ್ಲ ಜಾಸ್ತಿ ಹುಡುಗರೇ ಬರೀ ವೇಲ್ ಮಾರ್ತಾವ್ರೆ. ದೇವಸ್ಥಾನ ಮುಂದೆ ಹೂನಾರ ಮಾರ್ದಂಗೆ ಇಲ್ಲಿ ವೇಲ್ ಮಾರ್ತಾರೆ ಇಲ್ಲಿ. ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತ. ಒಳಗಡೆ ನಾವು ದರ್ಶನ ಮಾಡ್ಕೊಂಡು ಹೊರಗಡೆ ಬರಬೇಕಾದ್ರೆ ಇಲ್ಲಾಸಿನೇ ಬರಬೇಕು. ನಾನು ಹಂಗೆ ಹೊರಗಡೆ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ, ಒಳಗಡೆ ಎಲ್ಲ ವೀಡಿಯೋ ಮಾಡೋಂಗಿಲ್ಲ ಸ್ನೇಹಿತರೆ. ನೋಡಿದ್ರಲ್ಲ, ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಸ್ನೇಹಿತರೆ, ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ. ನಮ್ಮ ಮಧುರೆಯಲ್ಲಿ ಇರುವ ಮೀನಾಕ್ಷಿ ಟೆಂಪಲ್ ದೇವಸ್ಥಾನ ಇದು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಒಳಗಡೆ ಮಾತ್ರನ, ಒಳಗಡೆ ಎಲ್ಲ ಮೊಬೈಲ್ ಅಲೋ ಇಲ್ಲ, ಬಟ್ ಹೊರಗಡೆ ಬರೋದನ್ನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ಹೊರಗಡೆ ನಿಂತ್ಕೊಂಡು. ಓಕೆ ಸ್ನೇಹಿತರೆ, ಎಲ್ಲರಿಗೂ ಧನ್ಯವಾದಗಳು. Thank you.